ಇಡೀ ಭಾರತವನ್ನೇ ಗೆದ್ದು ಮೂರು ಬಾರಿ ಪ್ರಧಾನಿಯಾಗಿರುವ ನರೇಂದ್ರ ಮೋದಿಗೆ ಮನೆಯಲ್ಲೇ ಸವಾಲು ಎದುರಾಗೋದು ಹೆಚ್ಚು. ಅವರು ತಮ್ಮದೇ ಮನೆ ದೆಹಲಿಯನ್ನ ಗೆಲ್ಲೋಕಾಗದೆ, ಗದ್ದುಗೆ ಇರುವ ದೆಹಲಿಯನ್ನ ಗೆಲ್ಲೋಕಾಗದೆ ಸೋತಿದ್ದ ಹೆಚ್ಚು. ಈ ಬಾರಿ ನರೇಂದ್ರ ಮೋದಿಗಿದು ಕೊನೆಯ ಸವಾಲು ಅನ್ನೋ ರೀತಿಯಲ್ಲಿದೆ. ಅವರ ಪ್ರಧಾನಮಂತ್ರಿ ಅವಧಿ ಮೂರು ಅವಧಿಗೆ ಪ್ರಧಾನಿಯಾದ ನಂತರ ನಾಲ್ಕನೇ ಬಾರಿಗೆ ಆಗ್ತಾರಾ ಇಲ್ವೋ ಗ್ಯಾರಂಟಿ ಇಲ್ಲ. ಆದರೆ ಅವರ ಪ್ರಧಾನಿ ಅವಧಿಯಲ್ಲಿ ದೆಹಲಿಯನ್ನ ಗೆದ್ದುಕೊಳ್ಳೋಕ್ಕಾಗ್ಲಿಲ್ಲ ಅನ್ನುವಂತಹ ಒಂದು ಆ ಒಂದು ಫೇಲ್ಯೂರ್ ಅವರ ಕೆರಿಯರಲ್ಲೇ ಉಳಿದು ಹೋಗಬಾರ್ದು ಅಂತ ನರೇಂದ್ರ ಮೋದಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ದೇಶದ ಇನ್ನೂರ ಎಪ್ಪತ್ತ ಮೂರು ಸೀಟ್ಗಳಿಗಿಂತ ದೆಹಲಿಯ ಎಪ್ಪತ್ತು ಸೀಟ್ಗಳು ಬಹಳ ಪ್ರಮುಖ ಆಗಿವೆ. ದೆಹಲಿಯ ಗದ್ದುಗೆಯ ಒಂದನ್ನು ಗೆದ್ದುಕೊಂಡ್ರೆ ಬರುವ ತಮಿಳುನಾಡು, ಬಿಹಾರ, ಪಶ್ಚಿಮ ಬಂಗಾಲ್ ಚುನಾವಣೆಗಳಿಗೆ ಇದು ದಿಕ್ಸೂಚಿಯಾಗುತ್ತೆ ಅನ್ನೋದು ಬಹಳ ಮುಖ್ಯ ಇಲ್ಲಿ. ಹಾಗಾಗಿ ಮೋದಿ ಸದ್ಯ ದೆಹಲಿಯ ಚುನಾವಣೆಯತ್ತ ಹೆಚ್ಚಿನ ಗಮನವನ್ನು ಕೇಂದ್ರೀಕರಿಸಿದ್ದಾರೆ. ದೆಹಲಿಯನ್ನ ಬಿಜೆಪಿ ಈ ಬಾರಿ ಗೆದ್ದುಕೋಬೇಕು, ದೆಹಲಿಯಲ್ಲಿ ಬಿಜೆಪಿ ಸರ್ಕಾರ ರಚಿಸಬೇಕು, ಆಮ್ ಆದ್ಮಿ ಪಕ್ಷವನ್ನು ಕಿತ್ತು ಒಗಿಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದೆ. ಅದ್ಯಾಕೋ ಲೋಕಸಭೆಯಲ್ಲಿ ಏಳಕ್ಕೇಳು ಕ್ಷೇತ್ರಗಳನ್ನ ನಿರಂತರವಾಗಿ ಗೆಲ್ತಾ ಇರುವಂಥ ಬಿಜೆಪಿಗೆ sushma swaraj ಕಾಲದ ಅಧಿಕಾರ ಮಾತ್ರ ದೆಹಲಿ ವಿಧಾನಸಭೆಯಲ್ಲಿ ಸಿಗ್ತಾ ಇಲ್ಲ. ಸುಷ್ಮಾ ಸ್ವರಾಜ್ರ ನಂತರ ಶೀಲಾ ದೀಕ್ಷಿತ್ ಬಂದರು. ಶೀಲಾ ದೀಕ್ಷಿತ್ರ ನಂತರ ಅರವಿಂದ್ kejrival. ದೆಹಲಿಯಲ್ಲಿ ಈ ಮೂವರೇ ಹೆಚ್ಚು ಕಡಿಮೆ ಈ ಇತ್ತೀಚೆಗಿನ ಮೂವತ್ತು ಮೂವತ್ತೈದು ವರ್ಷಗಳ ಆಳ್ವಿಕೆ ಮಾಡಿದ್ದಾರೆ. ಬಿಜೆಪಿಗೆ ಒಬ್ಬ ಸಮರ್ಥ ನಾಯಕ ಇಲ್ಲಿದ್ದಾರಾ ಅಂದ್ರೆ ಆ ನಾಯಕತ್ವದ ಮುಖ ಇಟ್ಕೊಂಡು ಬಿಜೆಪಿ ಹೋಗ್ತಾ ಇಲ್ಲ. ಮಹಾರಾಷ್ಟ್ರ ರೀತಿಯಲ್ಲೇ ಬಿಜೆಪಿ ಈ ಬಾರಿ ಚಿಂತಿಸಿದೆ, ನಾವು ಮಹಾರಾಷ್ಟ್ರ ರೀತಿಯಲ್ಲೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಣೆ ಮಾಡದೆ ಹೋಗೋಣ, ನರೇಂದ್ರ ಮೋದಿ ಅವರ ಮುಖಾನೇ ಇಟ್ಕೊಂಡು ಹೋಗೋಣ, ಹಾಗಾಗಿ ದೆಹಲಿಯನ್ನ ಗೆಲ್ಲೋಕೆ ಸುಲಭ ಆಗಬಹುದು. ಈ ನವದೆಹಲಿಯನ್ನ ಗೆದ್ದುಕೊಳ್ಳುವಂಥದ್ದು ಬಿಜೆಪಿಗೆ ವಿಧಾನಸಭೆಯನ್ನ ಗೆದ್ದುಕೊಳ್ಳುವಂಥದ್ದು ಬಹಳ ದೊಡ್ಡ ಚಾಲೆಂಜ್. ಯಾಕಂದ್ರೆ ಬರುವ ಚುನಾವಣೆಗಳು, ಬಿಹಾರ ಚುನಾವಣೆ ಮೇಲೆ ಇದರ ಪರಿಣಾಮ ಬೀರುತ್ತೆ. ಬಿಹಾರ್ ಚುನಾವಣೆಗೆ ಇದರ ಪರಿಣಾಮದ ಜೊತೆಗೆ ಬರಲಿರುವ ವರ್ಷಗಳ ಪಶ್ಚಿಮ ಬಂಗಾಲ್ ಹಾಗೇನೆ ತಮಿಳುನಾಡು, ದೇಶದ ಎರಡು ದೊಡ್ಡ ರಾಜ್ಯಗಳು, ಈ ಎರಡೂ ರಾಜ್ಯಗಳು ಕೂಡ ಬಿಜೆಪಿಯ ಕೈಯಲ್ಲಿಲ್ಲ ಅನ್ನುವಂಥದ್ದು ಬಹಳ ಪ್ರಮುಖ ವಿಚಾರ. ಇತ್ತೀಚೆಗಷ್ಟೇ ನಿತೀಶ್ ಕುಮಾರ್ ಹೇಳಿದ್ದಾರೆ, ನಾನು ಎನ್ ಡಿ ಎಯನ್ನು ಇನ್ನು ಬಿಟ್ಟು ಹೋಗೋದಿಲ್ಲ, ಎರಡೆರಡು ಬಾರಿ ಬಿಟ್ಟು ಹೋಗಿದ್ದೀನಿ, ಇನ್ನು ಬಿಟ್ಟು ಹೋಗೋದಿಲ್ಲ ಅಂತ. ಬಿಹಾರದ ಬಗ್ಗೆ ಬಿಜೆಪಿಗೆ ಸದ್ಯ ಚಿಂತೆ ಇಲ್ಲ. ಸದ್ಯ ದೆಹಲಿಯನ್ನ ಗೆದ್ದುಕೊಂಡ್ರೆ ನಮ್ಮ ಕೈಯಿಂದ ಜಾರಿ, ಅಂದರೆ ನಮ್ಮ ಕೈಗೆ ಸೇರದೇ ಇರುವಂತಹ ಎರಡು ರಾಜ್ಯಗಳು ಪಶ್ಚಿಮ ಬಂಗಾಲ್ ಹಾಗೆ ತಮಿಳುನಾಡನ್ನ ಗೆದ್ಕೋಬೇಕು. ತಮ್ಮ ಕೈಯಿಂದ ಜಾರಿ ಹೋಗುವಂತಹ ರಾಜ್ಯಗಳನ್ನು ಹೇಗೂ ಮೈತ್ರಿ ಮಾಡಿಕೊಂಡು ಅವರನ್ನೇ ಮುಖ್ಯಮಂತ್ರಿ ಮಾಡಿ ಗೆದ್ಕೊಳ್ಳೋದು ಗೊತ್ತಿದೆ. ಬಿ ಜೆ ಪಿ ಮಹಾರಾಷ್ಟ್ರದಲ್ಲಿ ಆರಂಭದಲ್ಲಿ ಏಕನಾಥ್ ಶಿಂದೆ ಅವರನ್ನೇ ಮುಖ್ಯಮಂತ್ರಿ ಅಂತ ಬಿಂಬಿಸ್ಕೊಂಡು ಹೋಗಿತ್ತು. ಸ್ವತಃ ಬಿ ಜೆ ಪಿ ಕೂಡ ಗೊತ್ತಿರಲಿಲ್ಲ ಮಹಾರಾಷ್ಟ್ರದಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಾವು ಗೆಲ್ತೀವಿ ಅಂತ. ಅದಾದ ನಂತರ ಅಷ್ಟೇ ಬಿ ಜೆ ಪಿ ದೇವೇಂದ್ರ ಫಡ್ನವೀಸ್ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಚನೆ ಮಾಡಿದ್ದು, ಬಿ ಜೆ ಪಿಯ ಬಿ ಜೆ ಪಿಯ ನಾಯಕರನ್ನೇ ಮುಖ್ಯಮಂತ್ರಿ ಮಾಡೋಣ ಅಂತ ಯೋಚಿಸಿದ್ದು. ಬಿ ಜೆ ಪಿ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿಯನ್ನು ಒಡೆದ ನಂತರ ಬಿ ಜೆ ಪಿಯ ಏನು ಮುಖ್ಯಮಂತ್ರಿಯಾಗಿದ್ದ ಫಡ್ನವೀಸ್ ಅವರನ್ನೇ ಉಪಮುಖ್ಯಮಂತ್ರಿ ಮಾಡಿತು. ಆದರೆ ಅದಾದ ನಂತರ ತಾನು ಯಾವಾಗ ಸರ್ಕಾರ ರಚನೆಗೆ ಸಾಕಷ್ಟು ಹತ್ತಿರ ಬಂದೆ, ಇಷ್ಟು ದೊಡ್ಡ ಬಹುಮತ ತಗೊಂಡೆ ಅಂತ ಅನ್ನಿಸ್ತೋ, ಆಗ ಬಿ ಜೆ ಪಿ ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಬೇರೆಯವ್ರಿಗೆ ಇವಾಗ ನೀವು ನಮಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತು. ಆದರೆ ಬಿಹಾರದ ಲೆಕ್ಕಾಚಾರ ನೋಡಿದರೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನಿತೀಶ್ ಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿದೆ. ಇಲ್ಲಿ ಬಿ ಜೆ ಪಿ ಯಾವುದೇ ಚೌಕಾಸಿ ಮಾಡೋದಿಲ್ಲ, ಯಾಕಂದರೆ ಲೋಕಸಭೆಯಲ್ಲಿ ಜೆ ಡಿ ಯು ಸಹಕಾರ ಬೇಕು. ಆಂಧ್ರ ಪ್ರದೇಶದ ಟಿ ಡಿ ಪಿ ಹಾಗೆ L J P, J D U ಈ ಮೂರನ್ನು ಕೂಡ ಬಿ ಜೆ ಪಿ ಬಹಳ ಪ್ರಮುಖವಾಗಿ ಈ ಬಾರಿ ಇನ್ನೂರ ಮೂವತ್ತು ಸ್ಥಾನ ಗೆದ್ದಿದ್ರಿಂದ ಉಳಿದ ಮೂವತ್ತ್ನಲ್ವತ್ತು ಸ್ಥಾನಗಳಿಗೆ ಈ ಪಕ್ಷಗಳನ್ನು ನೆಚ್ಕೊಂಡಿದೆ. ಹಾಗಾಗಿ ಬಿ ಜೆ ಪಿ ಸದ್ಯಕ್ಕೆ ದೆಹಲಿಯನ್ನು ಬಹಳ ಪ್ರಮುಖವಾಗಿ ಯೋಚಿಸ್ತಾ ಇರೋದಕ್ಕೆ ಇನ್ನೊಂದು ಕಾರಣ ಕೂಡ ಇದೆ, ಇಲ್ಲಿ ಗೆಲ್ಲಲೇಬೇಕು ಅಂತ ಇರೋದಕ್ಕೆ. ಆಮ್ ಆದ್ಮಿ ಪಕ್ಷ ದೆಹಲಿಯಿಂದ ಪಂಜಾಬ್ಗೆ, ಪಂಜಾಬ್ನಿಂದ ಬೇರೆ ಬೇರೆ ರಾಜ್ಯಗಳಿಗೆ ತನ್ನ ಬೇರನ್ನು ವಿಸ್ತರಿಸಿಕೊಳ್ತಾ ಇದೆ, ಬಲವಾಗಿ ಬೇರೂರ್ತಾ ಇದೆ. ಹಾಗಾಗಿ ಆಮ್ ಆದ್ಮಿ ಪಕ್ಷವನ್ನ ಇಲ್ಲೇ ಸೋಲಿಸದೇ ಇದ್ರೆ ಬರುವ ದಿನಗಳಲ್ಲಿ ಆಮ್ ಆದ್ಮಿ ಪಕ್ಷ ಬಿ ಜೆ ಪಿಗೆ ದೊಡ್ಡ ಸವಾಲಾಗುತ್ತೆ. ಆಮ್ ಆದ್ಮಿ ಪಕ್ಷ ದೆಹಲಿಯಲ್ಲಿ ಮೂರನೇ ಬಾರಿ ಗೆದ್ದಿದ್ದೆ ಆದರೆ ಬರುವ ಚುನಾವಣೆಗಳಲ್ಲಿ ಮತ್ತಷ್ಟು ಸ್ಟ್ರಾಂಗ್ ಆಗಿ ಆಮ್ ಆದ್ಮಿ ಬಿಹಾರ್ ಹಾಗೆ ಪಶ್ಚಿಮ ಬಂಗಾಲ್ ಸೇರಿದಂತೆ ತಮಿಳುನಾಡುಗಳಲ್ಲಿ ಕೂಡ ಸ್ಪರ್ಧೆ ಮಾಡೋದಕ್ಕೆ ರೆಡಿಯಾಗಿದೆ. ಈ ಕಾರಣಕ್ಕೆ congress ಗಿಂತ ದೊಡ್ಡ ಸವಾಲು ಅನ್ನಿಸ್ತಾ ಇರೋದು ಬಿ ಜೆ ಪಿಗೆ ಆಮ್ ಆದ್ಮಿ. ಸದ್ಯ ದೆಹಲಿಯಲ್ಲ, ಇಡೀ ದೇಶದಲ್ಲಿ congress ತನ್ನ ಸ್ಥಾನಗಳನ್ನು ಕಡಿಮೆ ಮಾಡ್ಕೊಳ್ತಾ ಇದ್ರೆ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ congress ತನ್ನ ಸ್ಥಾನಗಳನ್ನು ಹೆಚ್ಚಿಸ್ಕೊಂಡಿದೆ. ಆದರೆ ರಾಜ್ಯಗಳನ್ನು ಒಂದೊಂದಾಗಿ ಎಂಟ್ರಿ ಕೊಡ್ತಾ ಆ ರಾಜ್ಯಗಳನ್ನು ನಿಧಾನಕ್ಕೆ ಕ್ಯಾಪ್ಚರ್ ಮಾಡ್ಕೊಳ್ತಾ ಹೋಗುವಂಥದ್ದು ಆಮ್ ಆದ್ಮಿ ತನ್ನ ಕಾರ್ಯವೈಖರಿಯಿಂದ ಬಹಳ ಏನು ಮೆಚ್ಚುಗೆ ಗಳಿಸ್ಕೊಂಡಿದ್ದು ಶಾಲೆಗಳು ಹಾಗೆ ಮೊಹಲ್ಲಾ ಕ್ಲಿನಿಕ್ಗಳ ವಿಚಾರದಲ್ಲಿ ಆರೋಗ್ಯ ಹಾಗೂ ಶಿಕ್ಷಣ ಇವೆರಡಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟು ಆಮ್ ಆದ್ಮಿ ಪಕ್ಷ ಏನು ದೆಹಲಿ ನಂತರ ಪಂಜಾಬಲ್ಲಿ ಗೆದ್ ಗೆದ್ದಿದೆ. ಆ ನಂತರ ಗುಜರಾತ್, ಆ ನಂತರ ಗೋವಾ ಸೇರಿದಂತೆ ಬೇರೆ ಬೇರೆ ಪ್ರದೇಶಗಳಲ್ಲಿ ತನ್ನ ಅಸ್ತಿತ್ವವನ್ನು ಹೆಚ್ಚಿಸ್ಕೊಳ್ತಾ ಇದೆ. ಹಾಗಾಗಿ ನರೇಂದ್ರ ಮೋದಿ ಈ ಬಾರಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅರವಿಂದ್ kejrival ಅವ್ರನ್ನ ವಾರಣಾಸಿಯಲ್ಲೇನೋ ಸೋಲಿಸಿದ್ರು. ಆದರೆ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಅರವಿಂದ್ kejrival ಅವ್ರನ್ನ ಅವರ ಪಕ್ಷವನ್ನು ಸೋಲಿಸೋದಕ್ಕೆ ಬಿ ಜೆ ಪಿಗೆ ಸಾಧ್ಯ ಆಗಿಲ್ಲ. ಅದು ಯಾವ ಮಟ್ಟದಲ್ಲಿ kejrival ಹವಾ ಇದೆ ಅಂತ ಹೇಳಿದರೆ, ಲೋಕಸಭೆಯಲ್ಲಿ ಏನು ಬಿ ಜೆ ಪಿ ಗೆಲ್ಲುತ್ತೋ ಅದಕ್ಕೆ ರಿವೆಂಜನ್ನು ವಿಧಾನಸಭೆಯಲ್ಲಿ ಆಮ್ ಆದ್ಮಿ ತೀರಿಸ್ಕೊಳ್ಳುತ್ತೆ. ಲೋಕಸಭೆಯಲ್ಲಿ ಬಿ ಜೆ ಪಿ ಏಳಕ್ಕೆ ಏಳು ಲೋಕಸಭಾ ಕ್ಷೇತ್ರಗಳನ್ನು ದೆಹಲಿಯಲ್ಲಿ ಗೆದ್ರೆ, ದೆಹಲಿ ವಿಧಾನಸಭೆಯಲ್ಲಿ ಆಮ್ ಆದ್ಮಿ ಪಕ್ಷ ಸಿಂಗಲ್ ನಂಬರ್ಗೆ ಬಿ ಜೆ ಪಿಯನ್ನು ದೂಡುತ್ತೆ. ಅಂದರೆ ಎಪ್ಪತ್ತರಲ್ಲಿ ಒಂದು, ಎರಡು, ಮೂರು, ಐದು, ಎಂಟು ಹೀಗೆ. ಸೊ ಅಷ್ಟರ ಮಟ್ಟಿಗೆ ಆಮ್ ಆದ್ಮಿಯ ಪ್ರಭಾವ ದೆಹಲಿಯಲ್ಲಿದೆ. ಹಾಗಾಗಿ ಈ ಬಾರಿ ಆದರೂ ಕೊನೆಯ ಒಂದು ಪೈಪೋಟಿಯನ್ನು ಕೊಡೋಣ ಅಂತ ನರೇಂದ್ರ ಮೋದಿ ಇದ್ದಾರೆ. ನರೇಂದ್ರ ಮೋದಿ ಅವಧಿಯಲ್ಲಿ ಇಡೀ ಜಗತ್ತನ್ನೇ ಗೆದ್ದಂಥ ನರೇಂದ್ರ ಮೋದಿಗೆ ದೆಹಲಿಯನ್ನ ಗೆಲ್ಲೋಕಾಗ್ಲಿಲ್ಲ ಅನ್ನುವಂತಹ ಕಪ್ಪು ಚುಕ್ಕೆ ಉಳಿದು ಹೋಗಬಾರ್ದು. ಇಡೀ ದೇಶವನ್ನು ಮೂರು ಮೂರು ಬಾರಿ ಗೆದ್ದಂಥ ನರೇಂದ್ರ ಮೋದಿ ತಮ್ಮದೇ ಗದ್ದುಗೆಯ ದೆಹಲಿಯನ್ನ ಗೆದ್ಕೊಳ್ಳೋಕ್ಕಾಗ್ಲಿಲ್ಲ ಅನ್ನುವಂಥ ಕಪ್ಪು ಚುಕ್ಕೆ ಉಳಿದು ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಉಳಿಸಬಾರದು ಅಂತ ಈ ಬಾರಿ ಶತಾಯ ಗತಾಯ ಪ್ರಯತ್ನವನ್ನು ಮಾಡ್ತಾ ಇದೆ ಬಿ ಜೆ ಪಿ. ಆ ಪ್ರಯತ್ನದಲ್ಲಿ ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಗೊತ್ತಿಲ್ಲ. ಯಾಕೆಂದರೆ ಈ ಬಾರಿ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನು ಇಟ್ಕೊಂಡು ಹೋಗ್ತಾ ಇಲ್ಲ. ಅಂತ ಫೇಸ್ ಬಿ ಜೆ ಪಿಗೆ ದೆಹಲಿಯಲ್ಲಿ ಯಾರೂ ಇಲ್ಲ. ಯಾರನ್ನು ಮಾಡ್ತಾರೆ ಮುಖ್ಯಮಂತ್ರಿ ಆದರೆ? ಆ ಪ್ರಶ್ನೆ ಕೂಡ ಬಿ ಜೆ ಪಿಯಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆಮ್ ಆದ್ಮಿಯಲ್ಲಿ ನಾಯಕರ ದಂಡೆ ಇದೆ. ಈಗ ಅರವಿಂದ್ kejrival ಜೈಲಿಗೆ ಹೋದ ನಂತರ ಅವರು ಅಲ್ಲಿಂದ ಜೈಲಿಂದ ಬಿಡುಗಡೆ ಬಂದರೂ ಕೂಡ ಅತಿಶಿ ಮರ್ಲೇನ ಮುಖ್ಯಮಂತ್ರಿ ಆದರು. ಅವರು ಜನರಿಂದ ನಾನು ಆಯ್ಕೆಯಾಗಿ ಬರೋವರೆಗೂ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂರೋದಿಲ್ಲ, ನಾನು ಜನರ ತೀರ್ಪಿಗಾಗಿ ಕಾಯ್ತೀನಿ ಅಂತ ಹೇಳಿದರು. ಹಾಗಾಗಿ ಸೆಂಟಿಮೆಂಟಲ್ ಆಗಿ, ಇಮೋಷ್ನಲ್ ಆಗಿ, ಭಾವನಾತ್ಮಕವಾಗಿ ಜನರನ್ನು ಸೆಳೆಯುವ ಪ್ರಯತ್ನವನ್ನು ಮತ್ತೊಮ್ಮೆ ಅರವಿಂದ್ kejrival ಮಾಡಿದ್ದಾರೆ. ಈ ಬಾರಿ ಮೋದಿ ವರ್ಸಸ್ kejrival ರಣಾಂಗಣ ಸಿದ್ಧವಾಗಿದೆ. ಹಾಗಾಗಿ ದೆಹಲಿ ಚುನಾವಣೆ ಭಾರಿ ಕುತೂಹಲ ಕೆರಳಿಸಿರುವಂಥದ್ದು. ರಿಸಲ್ಟ್ ಈ ಫೆಬ್ರವರಿ ಮುಂದಿನ ಅಂದರೆ ಈ ಫೆಬ್ರವರಿಯಲ್ಲಿ ಬರುವಂತಹ ದೆಹಲಿಯ ವಿಧಾನಸಭಾ ಚುನಾವಣೆಯ ರಿಸಲ್ಟ್ ಬರುವ ಬಿಹಾರ, ಪಶ್ಚಿಮ ಬಂಗಾಲ್, ತಮಿಳುನಾಡು ಚುನಾವಣೆಗಳ ಮೇಲೆ ಪ್ರಭಾವವನ್ನಂತೂ ಖಂಡಿತ ಬೀರುತ್ತೆ. ಅದಕ್ಕೆ ಬಿ ಜೆ ಪಿ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾ ಇದೆ. ಈ ಬಾರಿ ಬಿ ಜೆ ಪಿ ದೆಹಲಿಯಲ್ಲಿ ಮ್ಯಾಜಿಕ್ ಮಾಡುತ್ತೆ ಅಂತ ಸಾಕಷ್ಟು ಲೆಕ್ಕಾಚಾರಗಳು ಹೇಳ್ತಾ ಇವೆ. ಅಂದರೆ ಗೆಲುವಲ್ಲದೆ ಇದ್ರೂ ಕೂಡ ಆಮ್ ಆದ್ಮಿಯನ್ನು ಸೋಲಿಸುವ ಮಟ್ಟಿಗಂತೂ ಬಿ ಜೆ ಪಿ ಕೆಲಸ ಮಾಡುತ್ತೆ ಅನ್ನೋದು ಸದ್ಯಕ್ಕೆ ಬರ್ತಾ ಇರುವಂಥ ರಿಪೋರ್ಟ್ಸ್.